ಪೊಲೀಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಇದ್ದೀವಿ. ಇದು ಎರಡು ಸಾವಿರದ ಹದಿನೆಂಟರ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಭಾಗ ಎರಡಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಮುಂದುವರೆದ ಪ್ರಶ್ನೆ ಉತ್ತರಗಳನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಸುಭಾಷ್ ಚಂದ್ರ ಬೋಸ್ ರವರು ಕಾಂಗ್ರೆಸ್ ಪಕ್ಷದಿಂದ ಬೇರ್ಪ ಸ್ಥಾಪಿಸಿದ ಹೊಸ ಪಕ್ಷ ಯಾವುದು? ಏನು ಮಾಡ್ತಾರೆ ಸುಭಾಷ್ ಚಂದ್ರ ಬೋಸ್ ರವರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಕಾಂಗ್ರೆಸ್ನಿಂದ ಹೊರಗೆ ಬಂದು ಹೊಸ ಪಕ್ಷವನ್ನು ಸ್ಥಾಪನೆ ಮಾಡ್ತಾರೆ. ಆ ಹೊಸ ಪಕ್ಷದ ಹೆಸರು ಯಾವುದು ಅಂತಕ್ಕಂಥ ಪ್ರಶ್ನೆ ಇದೆ. ಭಾರತದ ಸ್ವತಂತ್ರ ಪಕ್ಷ, ಆಜಾದ್ ಹಿಂದ್ ಫೌಜ್ ಅಂತಕ್ಕಂಥದ್ದು, ರೆವಲ್ಯೂಷನರಿ ಫ್ರಂಟ್ ಅಂತಕ್ಕಂಥದ್ದು, ಹಾಗೆ ಫಾರ್ವರ್ಡ್ ಬ್ಲಾಕ್ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಸರಿಯಾದ ಉತ್ತರವನ್ನು ನೋಡ್ತಾ ಹೋಗೋಣ. ಎಸ್, ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಸುಭಾಷ್ ಚಂದ್ರ ಬೋಸ್ರವರು ಕಾಂಗ್ರೆಸ್ ಪಕ್ಷದಿಂದ ಹೊರಗೆ ಬಂದು ಸ್ಥಾಪಿಸಿದ ಹೊಸ ಪಕ್ಷ ಯಾವುದು ಅಂದರೆ ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು ಫಾರ್ವರ್ಡ್ ಬ್ಲಾಕ್ ಅಂತಕ್ಕಂಥ ಪಕ್ಷವನ್ನು ಸ್ಥಾಪಿಸಿದ್ರು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಎಸ್, ನೋಡ್ತಾ ಇದ್ದೀರಿ ಫಾರ್ವರ್ಡ್ ಬ್ಲಾಕ್ ಅಂತಕ್ಕಂಥದ್ದು. ಫಾರ್ವರ್ಡ್ ಬ್ಲಾಕ್ ಅಂತಕ್ಕಂಥದ್ದು ಯಾರು? ಸುಭಾಷ್ ಚಂದ್ರ ಬೋಸ್ರವರು ಕಾಂಗ್ರೆಸ್ನಿಂದ ಹೊರಬಂದು ಸ್ಥಾಪಿಸಿರ್ತಕ್ಕಂಥ ಪಕ್ಷವಾಗಿದೆ. ಸುಭಾಷ್ ಚಂದ್ರ ಬೋಸ್ರವರಿಗೆ ನೇತಾಜಿ ಅಂತೇಳಿ ಖ್ಯಾತಿ ಪಡೆದಿರ್ತಕ್ಕಂಥವ್ರು. ಇವರಿಗೆ ನೇತಾಜಿ ಅಂತೇಳಿ ಕರೆಯಲಾಗುತ್ತೆ. ಸಾವಿರದ ಎಂಟುನೂರ ತೊಂಬತ್ತೇಳು ಜನವರಿ ಇಪ್ಪತ್ತ್ಮೂರರಂದು ಒಡಿಶಾದ ಕಟಕ್ ಜಿಲ್ಲೆಯಲ್ಲಿ ಕಟಕ್ನಲ್ಲಿ ಜನಿಸ್ತಾರೆ ಯಾರು? ಸುಭಾಷ್ ಚಂದ್ರ ಬೋಸ್ರವರು. ಜನವರಿ ಇಪ್ಪತ್ತ್ಮೂರನ ಪ್ರತಿ ವರ್ಷ ಅವರ ಜನ್ಮದಿನ ಅಂತೇಳಿ ಆಚರಿಸಲಾಗುತ್ತೆ. ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಮೊಟ್ಟ ಮೊದಲ ಸ್ವತಂತ್ರ ಸರ್ಕಾರ ಆಜಾದ್ ಹಿಂದ್ ಫೌಜ್ ಅಂತಕ್ಕಂಥದ್ದು, ಆಜಾದ್ ಹಿಂದ್ ಫೌಜ್ ಅಂತಕ್ಕಂಥದ್ದು ಸಿಂಗಾಪುರ್ನಲ್ಲಿ, ಯಾವ ಒಂದು ಸ್ಥಳ ಅಂತ ಕೇಳ್ತಾರೆ, ಸಿಂಗಾಪುರ್ನಲ್ಲಿ ಸುಭಾಷ್ ಚಂದ್ರ ಬೋಸ್ರವರ ಅವರಿಂದ ರೂಪುಗೊಂಡಿತ್ತು ಅಂತಕ್ಕಂಥದ್ದು. ಆಜಾದ್ ಹಿಂದ್ ಫೌಜ್ ಅಂತಕ್ಕಂಥದ್ದು ಎಲ್ಲಿ ಸರ್ಕ ಎಲ್ಲಿ ಸ್ವತಂತ್ರ ಸರ್ಕಾರ ರಚನೆ ಮಾಡಿದರು ಅಂದರೆ ಸಿಂಗಾಪುರ್ನಲ್ಲಿ ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀರಿ. ಹಾಗೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರು ಮಹಾತ್ಮ ಗಾಂಧೀಜಿಯವರಿಗೆ ರಾಷ್ ರಾಷ್ಟ್ರಪಿತ ಅಂತೇಳಿ ಬಿರುದನ್ನು ನೀಡ್ತಾ ಹೋಗ್ತಾರೆ. ರಾಷ್ಟ್ರಪಿತ ಅಂತೇಳಿ ಸುಭಾಷ್ ಚಂದ್ರ ಬೋಸ್ರವರು ಕರೆದಿದ್ದಾರೆ ಮಹಾತ್ಮ ಗಾಂಧೀಜಿಯವರಿಗೆ. ಹಾಗೆ ಸುಭಾಷ್ ಚಂದ್ರ ಬೋಸ್ರವರು ಘೋಷ ಸ್ವಾತಂತ್ರ್ಯ ಹೋರಾಟದಲ್ಲಿ ಘೋಷಣೆಗಳನ್ನು ಮೊಳಗಿಸ್ತಾರೆ. ತಮ್ಮದೇ ಆದ ಘೋಷಣೆಗಳು ಇಂದಿಗೆ ಕೂಡ ಪ್ರಚಲಿತದಲ್ಲಿರ್ತಕ್ಕಂಥದ್ದು. ಮೋಸ್ಟ್ ಇಂಪಾರ್ಟೆಂಟಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪದೇ ಪದೇ ಕೇಳ್ತಾ ಹೋಗ್ತಾರೆ. ನನಗೆ ರಕ್ತ ಕೊಡಿ, ನಾನು ಸ್ವಾತಂತ್ರ್ಯ ಕೊಡುತ್ತೇನೆ ಅಂತಕ್ಕಂಥ ಹೇಳಿಕೆ ಯಾರ ಯಾರು ಹೇಳಿಕೆಯಾಗಿದೆ ಅಂತ ಹೇಳಿ ಪ್ರಶ್ನೆ ಕೇಳ್ತಾ ಹೋಗ್ತಾರೆ. ಇದು ಸುಭಾಷ್ ಚಂದ್ರ ಬೋಸ್ರವರದು. ನನಗೆ ರಕ್ತ ಕೊಡಿ, ನಾನು ಸ್ವಾತಂತ್ರ್ಯ ಕೊಡುತ್ತೇನೆ. ರಕ್ತ ಅಂದರೆ ಯುವ ಯುವಕರನ್ನು ನನ್ನ ಸ್ವಾತಂತ್ರ್ಯದ ಹೋರಾಟಕ್ಕೆ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡ್ತೀನಿ. ರಕ್ತ ಅಂತಕ್ಕಂಥದ್ದು ಯುವಶಕ್ತಿಗೆ ಹೇಳಿರ್ತಕ್ಕಂಥ ಮಾತಾಗಿರುತ್ತೆ. ನನಗೆ ರಕ್ತ ಕೊಡಿ, ನಾನು ಸ್ವಾತಂತ್ರ್ಯ ಕೊಡುತ್ತೇನೆ ಅಂತಕ್ಕಂಥ ಮಾತನ್ನು ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಹೇಳಿರ್ತಕ್ಕಂಥದ್ದು ಸುಭಾಷ್ ಚಂದ್ರ ಬೋಸ್ರವರು.
ಹಾಗೆ ಜೈ ಹಿಂದ್ ಅಂತಕ್ಕಂಥದ್ದು, ಹಾಗೆ ದಿಲ್ಲಿ ಚಲೋ ಅಂತಕ್ಕಂಥ ಘೋಷಣೆಗಳು ಕೂಡ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಸುಭಾಷ್ ಚಂದ್ರ ಬೋಸ್ರವರು ಹೇಳಿರ್ತಕ್ಕಂಥ ಮಾತುಗಳಾಗಿವೆ. ಇವುಗಳನ್ನು ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳ್ತಾ ಹೋಗ್ತಾರೆ. ಮುಂದುವರೆದು ನೋಡೋಣ. ಅಲೆಕ್ಸಾಂಡರ್ನ ಆಕ್ರಮಣ ಕಾಲದಲ್ಲಿ ಉತ್ತರ ಭಾರತವು ಯಾವ ರಾಜ್ಯವಂಶ ಆಳ್ವಿಕೆಯಲ್ಲಿತ್ತು? ಅಲೆಕ್ಸಾಂಡರ್ನ ಆಕ್ರಮಣ ಸಂದರ್ಭದಲ್ಲಿ ಉತ್ತರ ಭಾರತದಲ್ಲಿ ಯಾವ ರಾಜ್ಯ ವಂಶ ಆಳ್ವಿಕೆಯಲ್ಲಿತ್ತು ಅಂತಕ್ಕಂಥದ್ದು. ನಂದ, ಮೌರ್ಯ, ಕದಂಬ, ಕಣ್ವ ಅಂತಕ್ಕಂಥದ್ದು. ನಾಲ್ಕು ಮನೆತನಗಳಿವೆ. ಉತ್ತರ ಭಾರತದಲ್ಲಿ ಯಾವ ರಾಜ್ಯ ಮನೆತನ ಆಳ್ವಿಕೆ ನಡೆಸುತ್ತಿತ್ತು ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ಸರಿಯಾದ ಉತ್ತರವನ್ನು ಎಸ್, ನಂದ ಮನೆತನ ಅಂತಕ್ಕಂಥದ್ದು. ನಂದ ಮನೆತನ ಉತ್ತರ ಭಾರತದಲ್ಲಿ ಆಳ್ವಿಕೆ ಮಾಡ್ತಾ ಇತ್ತು ಅಲೆಕ್ಸಾಂಡರ್ನ ಆಳ್ವಿಕೆ ಸಂದರ್ಭದಲ್ಲಿ ಅಂತಕ್ಕಂಥದ್ದು. ಅಲೆಕ್ಸಾಂಡರ್ನ ದೇಶ ಯಾವುದಂತ ಕೇಳಿದ್ರೆ ಅದು ಗ್ರೀಕ್ ದೇಶದಿಂದ ಬಂದಿರತಕ್ಕಂಥ ಅಲೆಕ್ಸಾಂಡರ್, ಗ್ರೀಕ್ ದೇಶದ ಅಲೆಕ್ಸಾಂಡರ್ ಆಗಿದ್ದಾರೆ. ನಂದ ವಂಶದ ಕೊನೆಯ ದೊರೆ ಯಾರು ಅಂತ ಕೇಳ್ತಾ ಹೋಗ್ತಾರೆ. ನಂದ ವಂಶದ ಕೊನೆಯ ದೊರೆ ಧನನಂದ. ಈ ಧನನಂದನನ್ನು ಸೋಲಿಸುವ ಮುಖಾಂತರ ಚಂದ್ರಗುಪ್ತ ಮೌರ್ಯ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಹಾಗೆ ಇನ್ನೊಂದು ಪ್ರಶ್ನೆ ಕೇಳ್ತಾ ಹೋಗ್ತಾರೆ, ನಂದ ವಂಶದ ಸ್ಥಾಪಕ ಯಾರು ಅಂತ ಕೇಳಿದ್ರೆ ಮಹಾಪದ್ಮನಂದ ಅಂತಕ್ಕಂಥದ್ದು. ಸ್ಥಾಪಕರು ಮಹಾಪದ್ಮನಂದ, ಕೊನೆಯ ದೊರೆ ಧನನಂದ ಅಂತಕ್ಕಂಥದ್ದು. ಇವರ ರಾಜಧಾನಿ ಯಾವುದಾಗಿತ್ತು? ನಂದ ವಂಶದ ರಾಜಧಾನಿ ಅಂದರೆ ಪಾಟಲಿಪುತ್ರ ಅಂತಕ್ಕಂಥದ್ದು. ಗಮನಿಸ್ತಾ ಇದ್ದೀರಿ, ಪಾಟಲಿಪುತ್ರ ನಂದ ವಂಶದ ಒಂದು ರಾಜಧಾನಿ ಆಗಿತ್ತು ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡೋಣ. ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಈ ಕೆಳಗಿನ ಯಾವ ಹಂತದ ಹುದ್ದೆಗೆ ನೇರ ನೇಮಕಾತಿ ಮಾಡಿಕೊಳ್ಳಲಾಗುವುದಿಲ್ಲ? ಎಸ್, ಗಮನಿಸ್ತಾ ಇದ್ದೀರಿ, ಯಾವ ಹುದ್ದೆಗೆ ನೇರ ನೇಮಕಾತಿ ಮಾಡಿಕೊಳ್ಳಲಾಗುವುದಿಲ್ಲ ಪೊಲೀಸ್ ಇಲಾಖೆಯಲ್ಲಿ ಅಂತಕ್ಕಂಥದ್ದು. Constable, sub inspector, inspector, D Y S P ಅಂತಕ್ಕಂಥದ್ದು. ಯಾವ ಹುದ್ದೆಗೆ ಡೈರೆಕ್ಟ್ ನೇಮಕಾತಿ ಮಾಡಿಕೊಳ್ಳಲಾಗುವುದಿಲ್ಲ ಅಂತಕ್ಕಂಥದ್ದು ಪ್ರಶ್ನೆ ಕೇಳಿದ್ದಾರೆ. ಸರಿಯಾದ ಉತ್ತರವನ್ನು ನೋಡೋಣ. ಎಸ್, ಇನ್ಸ್ಪೆಕ್ಟರ್ ಹುದ್ದೆಗೆ ಇನ್ಸ್ಪೆಕ್ಟರ್ ಹುದ್ದೆಗೆ ನೇರ ನೇಮಕಾತಿ ಮಾಡಿಕೊಳ್ಳಲಾಗುವುದಿಲ್ಲ ಅಂತಕ್ಕಂಥದ್ದು. ಇಲ್ಲಿ ನೋಡ್ತಾ ಇದ್ದೀವಿ, ಪೊಲೀಸ್ ಶ್ರೇಣಿಗಳನ್ನು ನೋಡೋಣ ಮತ್ತು ಪೊಲೀಸ್ ಇಲಾಖೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಶಾರ್ಟ್ಕಟ್ಗಳನ್ನು ನೋಡೋಣ. ಯಾಕಂದರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳ್ತಾ ಹೋಗ್ತಾರೆ, ಪೊಲೀಸ್ ಪರೀಕ್ಷೆಯಲ್ಲಿ ಕೂಡ ಅತಿ ಹೆಚ್ಚಾಗಿ ಕೇಳ್ತಾ ಹೋಗ್ತಾರೆ ಅಂತಕ್ಕಂಥದ್ದು. ಅಕ್ಷರಗಳು ಸಣ್ಣ ಆಗಿರ್ಬೋದು, ನಾನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನಾವು ಕೆಳಗಿನಿಂದ ಮೇಲಕ್ಕೆ ಹೋಗ್ತಾ ಹೋಗೋಣ. ಮೊದಲನೇದಾಗಿ ಪಿ ಸಿ ಅಂತದ ಪೊಲೀಸ್ ಕಾನ್ಸ್ಟೇಬಲ್ ಅಂತ ಕರಿತೀವಿ. ಇದು ವರ್ಷ ವರ್ಷ ನೇಮಕಾತಿ ಮಾಡ್ತಾ ಹೋಗ್ತಾರೆ. ವರ ಕೆಲವೊಂದಿಷ್ಟು ಇದರದೇ ಆದಂಥ ಪ್ರೊಸೆಸಿಂಗ್ ಇದ್ದಾವೆ, ಅವುಗಳನ್ನೆಲ್ಲವೂ ಕೂಡ ನಿಮಗೆ ನೀವು ಕಾಂಪಿಟೇಟಿವ್ ಎಕ್ಸಾಮ್ ಓದ್ತಾ ಇದ್ದರೆ ಅವುಗಳ ಇವು ಪೊಲೀಸ್ ಒಂದು ವೆಬ್ಸೈಟ್ ಇದೆ, ಅದರಲ್ಲಿ ಹೋಗಿ ಕೂಡ ನೀವು ಗಮನಿಸ್ಬೋದು. ಇನ್ನು ಪೊಲೀಸ್ ಕಾನ್ಸ್ಟೇಬಲ್ನಿಂದ ಹೆಡ್ ಕಾನ್ಸ್ಟೇಬಲ್ಗೆ ಪ್ರಮೋಷನ್ ಆಗ್ತಕ್ಕಂಥದ್ದು ಏನಾಗುತ್ತೆ, ಸೆಕೆಂಡ್ ಹೆಡ್ ಕಾನ್ಸ್ಟೇಬಲ್ ಅಂತಕ್ಕಂಥದ್ದು.
ಇನ್ನು ಎ ಹೆಡ್ ಕಾನ್ಸ್ಟೇಬಲಿಂದ ಎ ಎಸ್ ಐ ಅಂತಕ್ಕಂಥದ್ದು, ಎ ಎಸ್ ಐಗೆ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಅಂತಕ್ಕಂಥದ್ದು, ಇದು ಕೂಡ ಪ್ರಮೋಷನ್ ಆಗ್ತಾ ಹೋಗ್ತದೆ. ಹಾಗೆ ಅದರ ನಂತರ ಪಿ ಎಸ್ ಐ ಅಂತಕ್ಕಂಥದ್ದು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅಂತಕ್ಕಂಥದ್ದು ಪಿ ಎಸ್ ಐಗೆ, ಇದು ಕೂಡ ಡೈರೆಕ್ಟ್ ಅಂದರೆ ನೇಮಕಾತಿ ಮೂಲಕ ಆಯ್ಕೆ ಮಾಡಿಕೊಳ್ಳತಕ್ಕಂಥದ್ದು ಗಮನಿಸ್ತಾ ಹೋಗ್ತೀರಿ. ಹಾಗೆ ಡಿ ಎಸ್ ಪಿ ಅಂತಕ್ಕಂಥದ್ದು deputy superintendent of police, D S P deputy deputy superintendent of police ಅಂತೇಳಿ ಕರೆಯಲಾಗ್ತದೆ. ಹಾಗೆ ಅವರಾದ ನಂತರ ಎ ಎಸ್ ಪಿ ಬರ್ತಾರೆ, ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಅಂತಕ್ಕಂಥದ್ದು. ಇವರ ನಂತರ ಎಸ್ ಐ ಅಂತೇಳಿ ಕರಿತೀವಿ, sub inspector, S sub inspector ಬರ್ತಾರೆ. ಇವರ ನಂತರ ಎ ಎಸ್ ಪಿ ಅಂತಕ್ಕಂಥದ್ದು, ಅಡಿಷ್ನಲ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಂತಕ್ಕಂಥದ್ದು. ಎ ಎಸ್ ಪಿ ಅಂದರೆ assist additional superintendent of police ಅಂತೇಳಿ ಕರೆಯಲಾಗ್ತದೆ. ಇವರ ನಂತರ S P, most important S P, superintendent of police ಅಂತಕ್ಕಂಥದ್ದು. ಹಾಗೆ ಇವರ ನಂತರ ಯಾರು ಬರ್ತಾರೆ ಅಂದರೆ ಎಸ್ ಎಸ್ ಪಿ ಅಂತೇಳಿ ಕರೆಯಲಾಗ್ತದೆ, ಸೀನಿಯರ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಂತೇಳಿ ಕರೆಯಲಾಗ್ತದೆ. ಎಸ್ ಎಸ್ ಪಿ ಅಂದರೆ ಸೀನಿಯರ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್. ಹಾಗೆ ಡಿ ಐ ಜಿ ಅಂತ ಬರ್ತಾರೆ. ಇವರ ನಂತರ deputy inspector general of police ಅಂತಕ್ಕಂಥದ್ದು, deputy inspector of general police ಅಂತ ಹೇಳಿ ಡಿ ಐ ಜಿಗೆ ಕರೆಯಲಾಗ್ತದೆ. ಇನ್ನು I G P, ಇವರ ನಂತರ D I D I G ಆದ ನಂತರ I G P ಬರ್ತಾರೆ, ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ಅಂತಕ್ಕಂಥದ್ದು, ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ಅಂತಕ್ಕಂಥದ್ದು. ಕೆಲವೊಂದು ಪರೀಕ್ಷೆಯಲ್ಲಿ ನೋಡಿರ್ಬೋದು, ವಿಸ್ತೃತ ರೂಪ ಕೇಳ್ತಾ ಹೋಗ್ತಾರೆ. ಈಗ ಎ ಡಿ ಜಿ ಪಿ ಅಂದರೆ ಏನು, ಅದರ ವಿಸ್ತೃತ ರೂಪಗಳನ್ನು ಸೇಮ್ ಕೊನೆಯ ಅಕ್ಷರಗಳನ್ನು ಬದಲಾವಣೆ ಮಾಡ್ತಾ ಹೋಗ್ತಾರೆ, ಅಲ್ಲಿ ಕನ್ಫ್ಯೂಸ್ ಆಗ್ತಾ ಹೋಗ್ತದೆ. ಪ್ರಮುಖವಾಗಿ ಇವುಗಳನ್ನು ಕೂಡ ಗಮನಿಸಬೇಕಾಗಿರ್ತಕ್ಕಂಥದ್ದು. ಎ ಡಿ ಜಿ ಪಿ ಅಂದರೆ additional director general of police ಅಂತಕ್ಕಂಥದ್ದು, additional direct general of police ಅಂತಕ್ಕಂಥದ್ದು. ಇವರನ್ನು ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರು ಅಂತೇಳಿ ಕರೆಯಲಾಗುತ್ತೆ. ಇನ್ನು ಡಿ ಜಿ ಪಿ ಅಂತೇಳಿ ಡೈರೆಕ್ಟ್ ಜನರಲ್ ಆಫ್ ಪೊಲೀಸ್ ಅಂತಕ್ಕಂಥದ್ದು, ಪೊಲೀಸ್ ಮಹಾನಿರ್ದೇಶಕರು ಅಂತೇಳಿ ಕರೆಯಲಾಗುತ್ತೆ. ಡಿ ಜಿ ಪಿ ಮತ್ತು I G ಅಂತ ಕರೆಯಲಾಗ್ತಾ, director general of police, police ಮಹಾನಿರ್ದೇಶಕರು ಅಥವಾ ಇನ್ಸ್ಪೆಕ್ಟರ್ ಜನರಲ್ ಅಂತೇಳಿ ಕೂಡ ಕರೆಯಲಾಗ್ತದೆ. ಕೊನೆಯ ಹುದ್ದೆ ಯಾವುದಂದರೆ D G P and I G ಅಂತೇಳಿ ಕರೆಯಲಾಗ್ತದೆ. ಇದು ಕೊನೆಯ ಹುದ್ದೆ. ಇದರಿಂದ ನಾವು ನೋಡ್ತಾ ಇದ್ದೀವಿ ಪಿ ಸಿಯಿಂದ ಡಿ ಜಿ ಪಿವರೆಗೆ ಈ ಒಂದು ಶ್ರೇಣಿಯಲ್ಲಿ ಪೊಲೀಸ್ ವ್ಯವಸ್ಥೆಯನ್ನು ಹೊಂದಿರತಕ್ಕಂಥದ್ದು. ಅದೇ ರೀತಿಯಾಗಿ ಪೊಲೀಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ವಿಸ್ತೃತ ರೂಪಗಳು ನೋಡೋದಾದರೆ ಡಿ ಎ ಆರ್ ಅಂತೇಳಿ ಕರೀತಾರೆ. ಇದು ಕೂಡ ಒಂದು ಸ್ಪರ್ಧಾತ್ಮಕ ಪಲಿ ಪರೀಕ್ಷೆಯ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತೆ. ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಅಂತೇಳಿ ಕರೆಯಲಾಗ್ತದೆ ಡಿ ಆರ್ ಅಂದರೆ. ಇನ್ನು ಸಿ ಎ ಆರ್ ಕೂಡ ನಗರ ಸಶಸ್ತ್ರ ಮೀಸಲು ಪಡೆ ಅಂತೆ. ಇವುಗಳು ಜಿಲ್ಲೆಗೆ ಅನುಸಾರವಾಗಿ ಆಯ್ಕೆ ಮಾಡಿಕೊಳ್ಳತಕ್ಕಂಥದ್ದು. ಇದು ನಗರ ಪ್ರದೇಶಗಳಿಗೆ ಆಯ್ಕೆ ಮಾಡಿಕೊಳ್ಳತಕ್ಕಂಥದ್ದು ಸಿ ಎ ಆರ್ ಅಂದರೆ. ಇನ್ನು ಎಸ್ ಟಿ ಎಫ್ ಅಂದರೆ ವಿಶೇಷ ಟಾಸ್ಕ್ ಫೋರ್ಸ್ ಅಂತಕ್ಕಂಥ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಅಂತೇಳಿ ಕರೆಯಲಾಗ್ತದೆ. ಎಸ್ ಟಿ ಎಫ್ ಅಂದರೆ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಅಂತೇಳಿ ಇದರ ವಿಸ್ತೃತ ರೂಪವಾಗಿರುತ್ತೆ. ಇನ್ನು ಸಿ ಎಸ್ ಪಿ ಅಂದರೆ ಕರಾವಳಿ ಸುರಕ್ಷತಾ ಪೊಲೀಸ್ ಅಂತೇಳಿ, ಕರಾವಳಿ ಸುರಕ್ಷತಾ ಪೊಲೀಸ್, ಕೋಸ್ಟಲ್ ಸೆಕ್ಯೂರಿಟಿ ಫೋರ್ಸ್ ಅಂತೇಳಿ ಅದಕ್ಕೆ ಕರೆಯಲಾಗುತ್ತೆ.
ಹಾಗೆ ಜಿ ಆರ್ ಪಿ ಅಂದರೆ ಸರ್ಕಾರಿ ರೈಲ್ವೆ ಪೊಲೀಸ್ ಅಂತೇಳಿ, ಗೌರ್ಮೆಂಟ್ ರೈಲ್ವೆ ಪೊಲೀಸ್ ಅಂತೇಳಿ ಅದಕ್ಕೆ ಕರೆಯಲಾಗ್ತದೆ ಜಿ ಆರ್ ಪಿ ಅಂದರೆ. ಇನ್ನು ಕೆ ಎಸ್ ಆರ್ ಪಿ ಅಂತೇಳಿ ಇದು ಕೂಡ ವಿಸ್ತೃತ ರೂಪ ಕೇಳ್ತಾ ಹೋಗಿದ್ದಾರೆ. ಹಳೆ ಪ್ರಶ್ನೆ ಪತ್ರಿಕೆ ಗಮನಿಸಿದ್ರೆ ಒಂದ್ಸಲ ಈ ಪ್ರಶ್ನೆ ಆಗಿದೆ ಅಂತಕ್ಕಂಥದ್ದು. ಕರ್ನಾಟಕ ಸ್ಟೇಟ್ ರಿಸರ್ವ್ ಪೊಲೀಸ್ ಅಂತಕ್ಕಂಥದ್ದು, ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ಅಂತಕ್ಕಂಥದ್ದು, ಕರ್ನಾಟಕ ಸ್ಟೇಟ್ ರಿಸರ್ವ್ ಪೊಲೀಸ್ ಅಂತಕ್ಕಂಥದ್ದು ಇದರ ವಿಸ್ತೃತ ರೂಪವಾಗಿರುತ್ತೆ. ಇನ್ನು I R B ಅಂತಕ್ಕಂಥ ಇಂಡಿಯನ್ ರಿಸರ್ವ್ ಬೆಟಾಲಿಯನ್ ಅಂತಕ್ಕಂಥದ್ದು, I R B ಅಂದರೆ ಇಂಡಿಯನ್ ರಿಸರ್ವ್ ಬೆಟಾಲಿಯನ್ ಅಂತಕ್ಕಂಥದ್ದು. ಹಾಗೆ K S I S F ಅಂತ Karnataka state industrial security force ಅಂತಕ್ಕಂಥದ್ದು, Karnataka state industrial security force ಅಂತಕ್ಕಂಥದ್ದು ಇದು ಕೂಡ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತೆ. ಹಾಗೆ ಸೂಕೋ ಅಂತಕ್ಕಂಥ ಎಸ್ ಒ ಸಿ ಒ ಅಂತಕ್ಕಂಥ ಸೀನ್ ಆಫ್ ಕ್ರೈಮ್ ಆಫೀಸರ್ ಅಂತಕ್ಕಂಥ ಅಪರಾಧ ಸ್ಥಳ ಪರಿಶೀಲನಾ ಅಧಿಕಾರಿ ಅಂತೇಳಿ. ಹಾಗೆ ಬಿ ಎಸ್ ಎಫ್ ಅಂತಕ್ಕಂಥದ್ದು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್, ಗಡಿ ಭದ್ರತಾ ಪಡೆಗಳಿಗೆ ಇದನ್ನು ಕರೆಯಲಾಗ್ತದೆ. ಹಾಗೆ ನೋಡೋದಾದರೆ ಸಿ ಆರ್ ಪಿ ಎಫ್ ಅಂತಕ್ಕಂಥದ್ದು ಸೆಂಟ್ರಲ್ ರಿಸರ್ವ್ ಪೊಲೀಸ್ ಫೋರ್ಸ್ ಅಂತಕ್ಕಂಥ C R P F central reserve police force. ಹಾಗೆ C I D criminal investigation department ಅಂತಕ್ಕಂಥ ಇವಿಷ್ಟು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಿಷ್ಟು ಇನ್ಫಾರ್ಮೇಷನ್ ಆಗಿರುತ್ತೆ. ನಿಮಗೆ ಈ ಮಾಹಿತಿ ಎಲ್ಲ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಮುಂದುವರೆದು ನೋಡ್ತಾ ಹೋಗೋಣ. ಎಸ್, ಕರ್ನಾಟಕ ಸಂಗೀತ ಪಿತಾಮಹ ಎಂದು ಯಾರನ್ನ ಕರೆಯಲಾಗುತ್ತದೆ? ಇದು ಅಂತೂ ಎವರ್ ಗ್ರೀನ್ ಪ್ರಶ್ನೆ, ಪದೇ ಪದೇ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾರೆ. ಕರ್ನಾಟಕ ಸಂಗೀತ ಪಿತಾಮಹ ಯಾರು ಅಂತ ಕನಕದಾಸ, ಎಸ್ ಕನಕದಾಸರು, ಪುರಂದರದಾಸರು, ರಾಘವಾಂಕ, ಸರ್ವಜ್ಞ. ಎಸ್, ಸರಿಯಾದ ಉತ್ತರ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು. ಪುರಂದರದಾಸರನ್ನು ಕರ್ನಾಟಕದ ಸಂಗೀತದ ಪಿತಾಮಹ ಅಂತೇಳಿ ಕರೆಯಲಾಗ್ತದೆ. ಪುರಂದರದಾಸರು ಕರ್ನಾಟಕ ಸಂಗೀತವನ್ನು ಜನಪ್ರಿಯಗೊಳಿಸಿದ ಖ್ಯಾತಿಗಾಗಿ ಅವರನ್ನು ಸ ಕರ್ನಾಟಕ ಸಂಗೀತ ಪಿತಾಮಹ ಅಂತೇಳಿ ಕರೆಯಲಾಗುತ್ತದೆ. ಹಾಗೆ ಇಲ್ಲಿ ರಾಘವಾಂಕರನ್ನು ಷಟ್ಪದಿಯ ಬ್ರಹ್ಮ ಅಂತೇಳಿ ಕರೆಯಲಾಗ್ತದೆ, ಷಟ್ಪದಿಯ ಬ್ರಹ್ಮ ಅಂತೇಳಿ ಕರೆಯಲಾಗ್ತದೆ. ಇನ್ನು ಸರ್ವಜ್ಞ, ಸರ್ವಜ್ಞ ತ್ರಿಪದಿಗಳ ಜನಕ ಅಂತೇಳಿ ಕರೆಯಲಾಗ್ತದೆ. ಸರ್ವಜ್ಞರನ್ನು ತ್ರಿಪದಿಗಳ ಜನಕ ಅಂತೇಳಿ. ಇಲ್ಲಿ ಒಂದು ಪ್ರಶ್ನೆ ನಿಮಗೆ, ರಾಘವಾಂಕರ ಗುರುಗಳ ಹೆಸರನ್ನು ಕಮೆಂಟ್ ಮಾಡಿ. ರಾಘವಾಂಕ ಗುರುಗಳ ಹೆಸರನ್ನು ಇಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಮುಂದಿನ ಪ್ರಶ್ನೆ ನೋಡೋಣ. ಭಾರತ ರತ್ನ ಬಿರುದು ಪಡೆದ ಕರ್ನಾಟಕದ ಪ್ರಥಮ ವ್ಯಕ್ತಿ ಯಾರು ಅಂತಕ್ಕಂಥದ್ದು. ಭಾರತ ರತ್ನ ಪ್ರಶಸ್ತಿ ಪಡೆದ ಕರ್ನಾಟಕದ ಮೊದಲ ವ್ಯಕ್ತಿ ಯಾರು ಅಂತಕ್ಕಂಥದ್ದು. ಆಯ್ಕೆಗಳು ನೋಡೋಣ. C N R Rao, Bhimsen Joshi, Sir M Visvesvaraya, Shakuntala Devi.
ಸರಿಯಾದ ಉತ್ತರಗಳನ್ನು ನೋಡ್ತಾ ಹೋಗೋಣ. ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು. ಸರ್ ಎಂ ವಿಶ್ವೇಶ್ವರಯ್ಯನವರನ್ನು ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗರಂತೇಳಿ ಕರೆಯಲಾಗುತ್ತದೆ. ಎಸ್, ನೋಡ್ತಾ ಇದ್ದೀರಿ, ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ ಎಸ್ ಗಮನಿಸ್ತಾ ಇದ್ದೀರಿ, ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಸರ್ ಎಂ ವಿಶ್ವೇಶ್ವರಯ್ಯನವರು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅಂತಕ್ಕಂಥದ್ದು. ಇಲ್ಲಿ ಒಂದಿಷ್ಟು ಗಮನಿಸಬಹುದು, ಸಾರಿ ಸಾವಿರದ ಒಂಬೈನೂರ ಐವತ್ತ ಐದರಲ್ಲಿ ಅಂತಕ್ಕಂಥದ್ದು, ಸ್ವಲ್ಪ ಮಿಸ್ಟೇಕ್ ಆಗಿದೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಐವತ್ತೈದರಲ್ಲಿ ಇವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿತ್ತು. ಇಲ್ಲಿ ಇದು ಭಾರತ ರತ್ನ ಭಾರತ ರತ್ನ ಪ್ರಶಸ್ತಿ ಪಡೆದ ಕನ್ನಡಿಗರು ಇತರೆ ನೋಡೋದಾದರೆ, ಅಂದರೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಪ್ರಾರಂಭಿಸಲಾಯಿತು ಅಂತಕ್ಕಂಥ ನೋಡ್ತಾ ಇದ್ದೀವಿ. ಹಾಗೆ ಭಾರತ ರತ್ನ ಪ್ರಶಸ್ತಿ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪ್ರಾರಂಭಿಸಲಾಯಿತು. ಹಾಗೆ ಐವತ್ನಾಲ್ಕರಿಂದ ಯಾರೆಲ್ಲ ಪ್ರಶಸ್ತಿ ಮೊಟ್ಟ ಮೊದಲ ಬಾರಿಗೆ ಪಡೆದರು ಅಂದರೆ, ಮೊದಲನೇದಾಗಿ ಐವತ್ನಾಲ್ಕರಲ್ಲಿ ಸರ್ ಸಿ ರಾಜಗೋಪಾಲಾಚಾರಿ ಅಂತಕ್ಕಂಥವ್ರು, ಸರ್ವಪಲ್ಲಿ ರಾಧಾಕೃಷ್ಣನವರು, ಸಿ ವಿ ರಾಮನ್ ರವರಿಗೆ ಮೊಟ್ಟ ಮೊದಲ ಬಾರಿಗೆ ಭಾರತ ರತ್ನ ಪ್ರಶಸ್ತಿ ಪಡೆದವರು ಮೂರು ಜನರು. C Rajagopalachari, Sarvepalli Radhakrishnan, C V Raman ಅವರಿಗೆ ಮೊಟ್ಟ ಮೊದಲ ಬಾರಿಗೆ ಪ್ರಶಸ್ತಿಯನ್ನು ಪಡ್ಕೋತಾರೆ. ಆದರೆ ಮೊಟ್ಟ ಮೊದಲ ಬಾರಿಗೆ ಭಾರತ ರತ್ನ ಪ್ರಶಸ್ತಿ ಪಡೆದ ಕನ್ನಡಿಗರಂದರೆ ಸರ್ ಎಂ ವಿಶ್ವೇಶ್ವರಯ್ಯನವರು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಈ ಪ್ರಶಸ್ತಿಯನ್ನು ಪಡೆದುಕೊಳ್ತಾರೆ. ಹಾಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾರತ ರತ್ನ ಪ್ರಶಸ್ತಿ ಪಡೆದುಕೊಂಡಿರ್ತಕ್ಕಂಥವ್ರು ಯಾರು ಅಂದರೆ ಪಿ ವಿ ನರಸಿಂಹರಾವ್ರವರು, ಚೌಧರಿ ಚರಣ್ ಸಿಂಗ್, ಹಾಗೆ ಎಂ ಎಸ್ ಸ್ವಾಮಿನಾಥನ್ ಅವರು. ಇವರಿಗೆ ಮೂವರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ ಅಂತಕ್ಕಂಥದ್ದು. ಮರಣೋತ್ತರವಾಗಿ ಪಡೆದುಕೊಂಡಿರ್ತಕ್ಕಂಥವ್ರು P V Narasimha Rao, Chaudhary Charan Singh, M S Swaminathan ಅಂತಕ್ಕಂಥದ್ದು ಕೂಡ ಗಮನಿಸ್ತಾ ಇದ್ದೀರಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭಾರತ ರತ್ನ ಪ್ರಶಸ್ತಿ ವಿಜೇತರು ಅಂತಕ್ಕಂಥದ್ದು ಅಥವಾ ಮರಣೋತ್ತರವಾಗಿ ಪಡೆದುಕೊಂಡಿರ್ತಕ್ಕಂಥದ್ದು. ಹಾಗೆ ಕನ್ನಡಿಗರಂತ ನೋಡೋದಾದರೆ ಭಾರತ ರತ್ನ ಪ್ರಶಸ್ತಿ ಪಡೆದ ಕನ್ನಡಿಗರು ಸರ್ ಎಂ ವಿಶ್ವೇಶ್ವರಯ್ಯನ ವಿಶ್ವೇಶ್ವರಯ್ಯನವರಿಗೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಪ್ರಶಸ್ತಿ ನೀಡಲಾಯಿತು. ಹಾಗೆ ಭೀಮಸೇನ್ ಜೋಶಿಯವರಿಗೆ ಎರಡು ಸಾವಿರದ ಎಂಟರಲ್ಲಿ, ಸಿ ಎನ್ ಆರ್ ರಾವ್ರವರಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಾರತ ರತ್ನ ಪ್ರಶಸ್ತಿ ಪಡೆದ ಕನ್ನಡಿಗರಾಗಿದ್ದಾರೆ. ಮೊಟ್ಟ ಮೊದಲ ಪಡೆದುಕೊಂಡಿರ್ತಕ್ಕಂಥವ್ರು ಸರ್ ಎಂ ವಿಶ್ವೇಶ್ವರಯ್ಯನವರು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಅಂತಕ್ಕಂಥದ್ದು ಕೂಡ ಗಮನಿಸಬಹುದು.
ಆತ್ಮೀಯ ಸ್ಪರ್ಧಾ ಮಿತ್ರ, ಇಲ್ಲಿವರೆಗೆ ಪ್ರಮುಖ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡಿವಿ. ಮುಂಬರುವ ಅವಧಿಯಲ್ಲಿ ಇನ್ನೊಂದಿಷ್ಟು ಪ್ರಶ್ನೆಗಳೊಂದಿಗೆ ಬರ್ತೀವಿ. ಕೊನೆ ತನಕ ವಿಡಿಯೋನ ನೋಡ್ತಾ ಇರಿ ಅಂತ ಹೇಳ್ತಾ ಧನ್ಯವಾದಗಳು.